ಸೈಡ್ಗೆ ಹಾಕಿ ಅಯ್ಯಮ್ಮನ ಕರೆಕ್ಷನ್ ಕೊಡು.
ಆಯ್ತು ಸರ್.
ನಾಳೆ ಮಧ್ಯಾಹ್ನ ಹೇಳ್ತೀಯ, ಇದು ಪಾಸ್ ಓವರ್ ಮಾಡ್ತೀನಿ.
ಆಯ್ತು ಸರ್.
ಇನ್ನೊಂದು
ಮಧ್ಯಾಹ್ನ, ಇವತ್ತು ಮಧ್ಯಾಹ್ನ ಕಂಪ್ಲೀಟ್ ಮಾಡಿ ಬಂದು ಹೇಳ್ಬೇಕು.
ಆಯ್ತು ಸರ್. ಆಯ್ತು ಸರ್.
ಕುಡಿಯೋ ನೀರಿಂದು ಮಧ್ಯಾಹ್ನನೇ ಮಾಡಿ.
ಪಾಸ್ ಓವರ್ ಮಾಡು.
ಆಯ್ತು ಸರ್.
ಸರ್, ಆಮೇಲೆ ಇನ್ನೊಂದಿದೆ ನಂದು ಮನೆದು ಸರ್, ಅದು ಹಾಂ ಸರ್.
ಆ ಶಾಂತಮ್ಮ,
ಪೈಪ್ ಏನು ನೀವು ಗಲೀಜು ಅಂಗಡಿ ಇದ್ರ ಮೇಲೆ ಹಾಕಿದ್ರು, ತೆಗೆದಾಕಿದ್ದೀರಾ?
ಸರ್, ಈಗ ಹಾಕಿಲ್ಲ ಅದನ್ನ. ಹಾಂ, ತೆಗೆದಾಕಿದ್ದಾರೆ ಸರ್.
ಇಲ್ಲ ಸರ್, ತೆಗ್ದಿಲ್ಲ.
ಅವ್ರಿಗೆ ಯಾಕೆ ಅವ್ರಿಗೆ ಯಾಕೆ ಇದು ಕೊಟ್ಟಿಲ್ಲ ನೀನು?
ಅಲ್ಲ ಅಲ್ಲ sir, J G M pipe ಲೈನನ್ನು ಅಲ್ಲಿ ಅವ್ರು
ಯಾರು ಪಿ ಡಿ ಒ?
ಕಾರ್ಯದರ್ಶಿಗೆ ಹೇಳಿದ್ದೀನಿ, ಎಂ ಹೇಳಿದ್ದೀನಿ.
ಏನ್ರಿ ಮಾಡ್ತೀರಾ?
ಸರ್, ಹಿಂದೆ ಮನೆ ಬರ್ಕೊಂಡಿದ್ರು ಸರ್. ನಾನು ಇತ್ತೀಚೆಗೆ ಹೋಗಿದ್ದೀನಿ ಸರ್, ಅದನ್ನ ಕ್ಲಿಯರ್ ಮಾಡೋಕ್ಕೆ ನೋಟಿಸ್.
ಸುಳ್ಳು ಹೇಳೋಕ್ಕೊಂದು ಮಿತಿ ಬೇಕಪ್ಪ.
ಅಲ್ಲ ಸರ್, ಪಿಟ್ ಇದ್ದಿದ್ದು ಸರ್ ನನಗೆ.
ಪಿಟ್ಟ ಅದು ಬ- ಅದು ಬದಲಿಸಿ ಹಾಕು ಸೈಡ್ಗೆ.
ಅದು ಸೈಡ್ಗೆ ಹಾಕಿ ಸೈಡ್ಗೆ ಹಾಕಿ ಬಿಡ್ತಾ ಇಲ್ಲ ಸರ್ ಅದು.
ನಿನ್ಗೇನಾಗುತ್ತೆ ಹಾಕಿದ್ರೆ ಅಂತಾರೆ ಸರ್.
ಸೈಡ್ ಸೈಡ್ಗೆ ರೇ.
ನಮ್ಮ ಶಕ್ತಿ ಇಲ್ಲ ಸರ್, ಅದಕ್ಕೆ ಸರ್.
ಇವತ್ತು ಹೋಗಿ ಈ ಕೇಸ್ ಹಾಕ್ಬೇಕಾದ್ರೆ ಒಂದು ರೆಡಿ ಮಾಡಿಸಿ ಹಾಕ್ರಿ. ಫ್ರೀ ನಿಮ್ಗೆ ಉಚಿತ ಕಾನೂನು ಸೇವೆ ಕೊಡ್ತೀವಿ. ಎಲ್ಲಿ ನಮ್ಮ
ವೀಣಾ ವೀಣಾ ಬಂದ್ರು ವೀಣಾ.
ಸರ್, ನಾನು ಮಗಳ ಮದ್ವೆ ಮಾಡಿ ಗಂಡನೂ ತೀರೋಗ್ಬಿಟ್ಟು ನನ್ಗೆ ಯಾರು ಇಲ್ಲ ಸರ್.
ಏನ್ ಮಾಡೋದು? ನಿಮ್ಮ ಯಜಮಾನ ಬದುಕ್ಸೋ ನಿಮ್ಮ ಯಜಮಾನ ಬದುಕ್ಸೋ ವಾಪಸ್ ಶಕ್ತಿ ನನಗಿಲ್ವೇ?
ಎಷ್ಟು ಕೇಳ್ಕೊಂಡು
ಶಾಂತಮ್ಮ, ಈ ಕಡೆ ಬನ್ನಿ ನೀವು.
ನಿಮ್ದು ಡಾಕ್ಯುಮೆಂಟು ನೀವು ಹತ್ರ ಕೆಲಸ ಆಗಲ್ಲ.
ಇವ್ರು ಆನಂದ್ ಅವ್ರನ್ನ ಭೇಟಿಯಾಗಿ, ಅವ್ರು ಹೇಳ್ತಾರೆ.
ನಿಮ್ದು ಡಾಕ್ಯುಮೆಂಟು, ನಿಮ್ಮ ಜಾಗ ಎಷ್ಟಿದೆ ಅಂತ ತಗೊಂಡೋಗಿ ಕೈಯಲ್ಲಿ ಬರೆದು ಅವ್ರ ಮುಂದೆ ಹಾಕಿದ್ರೆ ಆಯ್ತು, ಅವ್ರು ನೋಡ್ತಾರೆ. ಅಮ್ಮ, it is the case of the complainant that the Panchayat development officer change the measurement. ಯಾವಾಗ ಇದು ಯಾರಿಗೆ ಇದಿದೆ? ಪೂರ್ವ ಪಶ್ಚಿಮ ಇಪ್ಪತ್ತಡಿ ಬದಲಾಗಿ ಇಪ್ಪತ್ತೆಂಟು ಇಪ್ಪತ್ತಾರು ಅಡಿ, ಉತ್ತರ ದಕ್ಷಿಣ ಮೂವತ್ತೆರಡು ಅಡಿ ಬದಲಾಗಿ ಮೂವತ್ತೈದು ತಿದ್ದುಪಡಿ ಮಾಡಿರ್ತಾರೆ ಅಂತ ಯಾರು ಮಾಡಿರೋದು?
ಪಂಚಾಯತಿಲಿ ಮಾಡಿದ್ದಾರೆ ಸರ್, ಅಲ್ಲೇ ಹಾಕಿದ್ದೀನಿ. ಅದು ಕೆಳಗಡೆ ಪೇಪರ್ ಇದೆ ಸರ್, ತಿದ್ದುಪಡಿ ಪೇಪರ್.
ನೀವು comma has to file appeal, she has to file appeal before the executive officer under section two sixty nine Karnataka Panchayat Raj Act. Even otherwise, the incident happened on twenty nine.
ನಮಗೆ ಇದು ಇದು ಮಾಡ್ಕೊಟ್ಟಿದ್ದಾರೆ ಸರ್.
ಹೇಳ್ರಿ, ಏನ್ ಪ್ರಾಬ್ಲಮ್?
ಅದು ಮಾಹಿತಿ ಕೊಡು ಅಂತಂದ್ರೆ ಕೊಡ್ತಾ ಇಲ್ಲ ಸರ್.
ಏನು ತಹಶೀಲ್ದಾರ್ ಹೇಳಿ.
ಗೋ ಮಾಡೋದು
ಅಲ್ಲ, ಏನು ಮಾಹಿತಿ ಬೇಕಂತ?
ಅಲ್ಲಿ ಯಾವತ್ತು ಒಂದು ನಿಮಿಷ.
ಮಂಜೂರಾಗಿರೋದು
ಸಾಗು ಸಾಗುವಳಿ ಚೀಟಿ ಬೇಕಾ ಅಥವಾ?
ಏನ್ ಮಾಡ್ದೆ ಇಷ್ಟು ದಿವಸ?
ಸಾರ್ವಜನಿಕ ಅಲ್ಲ ಸರ್.
ನೀವು ಏನ್ ಬೇಕ್ರಿ?
ಸಾಗುವಳಿ ಚೀಟಿ ನಮಗೆ ಯಾವ್ದೋ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಏನೋ ಮಾಡಿದಾರಂತೆ ಸರ್. ನಮ್ಮ ಹತ್ರ ಇಲ್ಲ ಸರ್. ನಮ್ಮ ಈಗ ಪೂರ್ವಜರೆಲ್ಲ ತೀರೋಗಿದ್ದಾರೆ. ಆ, ಈಗ ಪೌತಿ ಖಾತೆ ಮಾಡಿಸ್ಬೇಕು. ಪೌತಿ ಖಾತೆ ಮಾಡಿಸ್ಕೊಡು ಅಂತ ವಿ ಎ ಕೇಳಿದ್ರೆ ಅವರು ನಿಮಗೆ ಮಂಜೂರಾಗಿರೋ ಕಾಪಿ ಕೊಡು ಅಂತ ಕೇಳ್ತಾರೆ. ಇವ್ರ ಹತ್ರ ಕೇಳಿದ್ರೆ ನಮ್ಮ ಹತ್ರ ಇಲ್ಲ ಅಂತೇಳಿ ಉಡಾಫೆ.
ರಾಮಮೂರ್ತಿ, ನೀವು ಐವತ್ಮೂರನೇ ಇಸ್ವಿಲ್ ಆಗಿದ್ದನ್ನು ಬಂದು ನಮ್ಮ ಮುಂದೆ ಮಾಡಕ್ಕೆ ನಮ್ಮ ಪವರೇ ಇಲ್ಲ.
ಹಾಂ ಸರ್.
ಐದು ವರ್ಷ ಮೇಲ್ಪಟ್ಟು ಪವರೇ ಇಲ್ಲ.
ಅಲ್ಲ ಸರ್, ಮಾಹಿತಿ ಅವ್ರ ಹತ್ರ
ಮಾಹಿತಿ ಕೊಟ್ಟಿಲ್ಲ. ಯಾಕ್ರಿ ಕೊಟ್ಟಿಲ್ಲ ಮಾಹಿತಿ? ಯಾಕಲ್ಲಿ
ಸರ್, ಈಗ ನಮ್ಮ ಹತ್ರ ಎಸ್ ಸರ್, ಚೆಕ್ ಮಾಡಿ ನಮ್ಮ ಹತ್ರ ದಾಖಲೆ
ಇನ್ಫಾರ್ಮೇಶನ್ ಕೊಡಿ ಅವ್ರಿಗೆ. ಒಂದು ನಿಮಿಷ,
ಇಲ್ಲ ಸರ್, ಈಗ ಅಲ್ಲಿ ಪ್ರಸನ್ನ ಅಂತ ಒಬ್ಬ
ಇದ್ದರೆ ಪ್ರೊಡ್ಯೂಸ್ ಮಾಡಿ.
ಒಂದು ನಿಮಿಷಪ್ಪ, ಕೇಳಿ ಸ್ವಲ್ಪ.
ರೆಕಾರ್ಡ್.
ಇದು ಐವತ್ತು ಮನೆ ಎಷ್ಟಿದು ನೀವು ಮಾಡೋದಕ್ಕೆ ಕೇಳಿದ್ದೀರಿ.
ಹ್ಞೂ ಸರ್.
ಕೊಟ್ಟಿಲ್ಲ ಅಂದರೆ section nineteen one right information ಆ್ಯಕ್ಟಲ್ಲಿ ಅಪೀಲ್ ಇದೆ.
ಹಾಂ ಹಾಂ ಆಯ್ತು.
ಮೂವತ್ತು ದಿವಸ ಕೊಟ್ಟಿಲ್ಲ ಅಂದರೆ ಮೂವತ್ತು ಸಾವಿರ ರೂಪಾಯಿ ಕಾಸ್ಟ್ ಹಾಕ್ತಾರೆ ಅವ್ರಿಗೆ, ಫೈನ್ ಹಾಕ್ತಾರೆ.
ಹಾಂ,
ಫೈನ್ ಹಾಕಿದ್ರೆ you lose is job. Appeal ಹಾಕಿ.
ಹಾಕ್ತೀನಿ ಸರ್. ಆಮೇಲೆ ಅಲ್ಲಿ ಹೋಗಿ
ಅಷ್ಟೊತ್ತಿಗೆ ನೋಡ್ರಿ ತಹಶೀಲ್ದಾರ್ ಅವರೇ, ಅಷ್ಟೊತ್ತು ಕೊಟ್ಟರೆ ಉಳ್ಕೊಂತೀರಿ ನೀವು.
Yes sir, yes sir.
ಕೊಟ್ಟಿಲ್ಲ ಅಂದರೆ ಅವ್ರು ಅಪೀಲ್ ಹಾಕಿದ್ರೆ you lose your job.
ಅಲ್ಲಿ ಏನಾಗಿದೆ ಸರ್, ರೆಕಾರ್ಡ್ಸ್ ರೂಮ್ ಪ್ರಸನ್ನ ಅನ್ನೋನು ಉಡಾಫೆಯಾಗಿ ಮಾತಾಡ್ತಾನೆ, ಅಡ್ರೆಸ್ಸು ತಪ್ಪು ತಪ್ಪು ಬರ್ದು ಕಳಿಸ್ತಾನೆ, ಅವ್ರು ಬರಬಾರ್ದು ಅಂತ.
It is the it is the case of the complainant that has filed has filed application.
Sir, ನಿಮ್ಮ application ನಾನು ಹಾಕ್ತೀನಿ sir.
ಸಾವಿರದ ಎಂಟುನೂರ ಹದಿನೇಳರಲ್ಲಿ ಹಾಕಿದ ರೋಡನ್ನು ಹೊಸ ರೋಡು ಸಾವಿರದ ಒಂಬೈನೂರ ನಲವತ್ತು ಬಂದ ಮೇಲೆ ಎರಡು ಎಕರೆ ಮೂವತ್ತು ಗುಂಟೆ ಜಮೀನು ಒಬ್ಬರು ಖಾತೆ ಮಾಡ್ಕೊಂಡಿದ್ದಾರೆ. ಹಳೆ.
ಹೆಂಗ್ ತೋರಿಸ್ತೀರಿ?
ಸರ್, ನಾವು ಹದ್ಬಸ್ತು ಅಳತೆ ಮಾಡಿಕೊಟ್ಟಿದ್ದೀವಿ. ಅಕ್ಕಪಕ್ಕದವರು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಏನ್ ಮಾಡೋದು ನೀನು? ಏನ್ ನಿಮ್ಮ ಹೆಸರು?
ಲೋಕೇಶ್ ಅಂತ.
ಲೋಕೇಶ್. ಹದ್ಬಸ್ತ್ ಮಾಡಬೇಕಾದ್ರೆ ಆಜು ಬಾಜುದಾರರು ಅವರು ರೆಕಾರ್ಡ್ ಪ್ರಕಾರ ಇರೋರ್ನ ನಿಲ್ಸ್ಬೇಕು. ಯಾವನ ಬಂದು ನಿಲ್ಸಕ್ಕಾಗಲ್ಲ. ನಾನು ಬೆಂಗಳೂರು ಬಂದು ನಾನು ಬೆಂಗಳೂರು ಬಂದು ಅಲ್ಲಿ ಪಕ್ಕದಲ್ಲಿ ಕೂರ್ತೀಯ ಆಜುಬಾಜುದಾರ ಅಂತ.
ಇಲ್ಲ ಸರ್, ನಿಲ್ಲಿಸಿ ಸರ್.
ಸೇಲ್ ಡೀಡ್ ಪ್ರಕಾರ ಅವ್ರ ಸೇಲ್ ಡೀಡ್ ಪ್ರಕಾರ ಕೂರಿಸ್ಬೇಕು ಆಜುಬಾಜುದಾರನ್ನ. ನೀನು ಸರಿ ಮಾಡ್ತೀವೋ ಇಲ್ಲ ಅಷ್ಟು ಹೇಳು.
ಸರ್, ನಾವು ಹದ್ಬಸ್ತು ಅಳತೆ ಮಾಡಿ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದೀವಿ ಸರ್.
ಏನು
ಹದ್ಬಸ್ತು ಅಳತೆ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದೀವಿ ಸರ್.
ಅನುಭವದಂತೆ ಮಾಡಿದ್ದಾರೆ ಅಂತ ಅವ್ನು ಹೇಳ್ತಾರೆ.
ಅನುಭವದಂತೆ ಅಕ್ಕಪಕ್ಕ ಯಾರಿದ್ರು ಅವ್ರು ಮಾತ್ರ ಮಾಡ್ಬೇಕಪ್ಪ, ಯಾರ್ಯಾರು ಮಾಡಕ್ ಬರಲ್ಲ.
ಓಕೆ
ಆ ಜಮೀನ ಅನುಭವದಂತೆ ಅಕ್ಕಪಕ್ಕ ಅವ್ರ ಅನುಭವದಂತೆ ಅವ್ರ ಜಮೀನು ಎಷ್ಟಿದೆ ಅಂತ ಅಷ್ಟೇ ಮಾಡೋದು.
ತೋರ್ಸ್ ತೋರಿಸ್ಕೊಟ್ಟಿದ್ದೀವಿ ಸರ್ ನಾವು.
ರೀ, ಅದ್ರೊಳಗೆ ಏನು ಬರ್ದಿದ್ದೀರಾ?
ಹೇಳಿ ಸ್ವಲ್ಪ ಕೇಳಯ್ಯ, ನೀವು ಸ್ವಲ್ಪ ಇರ್ಬೇಕು, ಮಧ್ಯದಲ್ಲಿ ಮಾತಾಡ್ಬಾರ್ದು.
ಹ್ಞೂ ಆಯ್ತು ಆಯ್ತು, ಮತ್ತೆ ಆಯ್ತು ಸರ್, ಆಯ್ತು ಸರ್, ಮತ್ತೆ
ನಾನು ಮಾತಾಡ್ತೀನಿ, ನೀವು ಮಾತಾಡೋಕೆ ನಾನು ಎದ್ದು ಹೋಗ್ತೀನಿ. ಅವು ಜಮೀನಿದಂತೆ ಮಾಡೋದು ಕರೆಕ್ಟ್. ಅದು ಬಸ್ತು ಬೌಂಡ್ರಿ ಫಿಕ್ಸ್ ಮಾಡಬೇಕಾದ್ರೆ ಪತ್ರದ ಪ್ರಕಾರ ಯಾವ್ದು ಅವರೇ ಬರ್ಬೇಕು, ಬೇರೆಯವ್ರ ಬಂದು ಕೂರ್ಸಕ್ಕಾಗಲ್ಲ ನೀನು. ಅಷ್ಟು ಗೊತ್ತಿಲ್ವಾ ನಿನಗೆ? ಬೇಕು ಅಂತ ಮಾಡ್ತೀಯಾ?
ಇಲ್ಲ ಸರ್.
ಸರಿ ಮಾಡ್ತೀಯಲ್ಲ ಅಷ್ಟು ಹೇಳು.
ಅದು ಸಿವಿಲ್ ಕೋರ್ಟಲ್ಲೇ ಕೇಸ್ ಇದೆ ಸರ್.
ಏನು
ಸಿವಿಲ್ ಕೋರ್ಟಲ್ಲೇ ಕೇಸ್ ಇದೆ.
ಸಿವಿಲ್ ಕೋರ್ಟಲ್ಲಿ ಕೇಸ್.
ಹೌದು sir.
Sir sir civil ಕೋರ್ಟಲ್ಲಿ ಸ್ಟೇ ಕೇಸ್ ಇದೆ, ಅವ್ರೇನು ಸ್ಟೇ ಕೊಟ್ಟಿಲ್ಲ, ಮಾಡಿಲ್ಲ. ಇಂಜೆಕ್ಷನ್ ಕೊಟ್ಟಿದ್ರೆ injection is dismissed sir.
Mister, civil code ಯಾರ ಮೇಲೆ ಕೇಸ್ ಹಾಕಿದ್ರಿ ನೀವು?
ಅಲ್ಲ ಸರ್, ಅವ್ನು ನಾನು ಹಾಕಿಲ್ಲ ಸರ್, ಅವ್ನು ಹಾಕಿದ್ದಾನೆ ಸರ್, ಯಾರೋ ಬೇರೆಯವನು.
ನಿಮ್ಮ ಮೇಲೆ ಕೇಸ್ ಹಾಕಿದಾರ?
ಹೌದು ಸರ್, ಹೌದು ಸರ್.
ಏನಂತ?
ಅದೇ ನನಗೆ ಬರ್ಬೇಕು ಜಮೀನು ಅಂತ ಹಾಕೊಂಡಿದ್ದಾನೆ.
ಓ, ಡಿಸ್ಪ್ಯೂಟ್ ನಿಂದದು, ನಿಂದು ಬರ್ಬೇಕು ಅವ್ರು ಬರ್ಬೇಕಂತ.
ಹೌದು ಸರ್, ಹೌದು. ಅದು ನಾನೇ ಸರ್ ಅನುಭವದಸ್ತ ನಾನೇ.
ಅದು ನೀವು ಹೇಳೋದು ಅವ್ನು ಅವನು ಹೇಳ್ತಾನೆ.
ಇಲ್ಲ ಇಲ್ಲ, ರೆಕಾರ್ಡ್ ಸರ್ ಸರ್.
ಒಂದು ನಿಮಿಷ ರೀ, ನೀವು ಓನರ್ ಅವನು ಓನರ್ ಕೋರ್ಟ್ ಡಿಸೈಡ್ ಮಾಡಬೇಕು.
ಆಯ್ತು ಸರ್, ಆಯ್ತು ಸರ್.
ಇವನು ಅಕಸ್ಮಾತ್ ಬೌಂಡ್ರಿ ಫಿಕ್ಸ್ ಮಾಡಿ ನೀನೇನು ಓನರ್ ಆಗೋದಿಲ್ಲ.
ಅಲ್ಲಿ
ಕೋರ್ಟ್ ಸ್ವಲ್ಪ ಕೇಳ್ರಿ, ಕೋರ್ಟಲ್ಲಿ ಕೇಸ್ ಇದ್ರೆ ಲೋಕಾಯುಕ್ತ ಇಂಟರ್ಫಿಯರ್ ಆಗಂಗಿಲ್ಲ.
ಆಯ್ತು ಆಯ್ತು
ಏ ಅದು ಕೊಟ್ಟೆ ನಾವು ಕನ್ನಡ ಕೊಡೋರಿಗೆ ಓದ್ಕೊಳ್ಳಿ, ಓದಿ, ನಿಮ್ ಕನ್ನಡ ಕೊಟ್ಟಿದಾರೊಂದು ಓದ್ಕೊಳ್ಳಿ.
ಆಯ್ತು ಸರ್. ಹ್ಞೂ
ಆಲ್ಟರ್ನೇಟಿವ್ ರೆಮಿಡಿ ಇದ್ರೆ ನಾವು ಮಾಡಕ್ ಬರೋದಿಲ್ಲ.
ಆಯ್ತು.
ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ನೀವು ಕೇಸಲ್ಲಿ ಗೆದ್ಕೊಂಬಂದ್ರೆ ಫಿಕ್ಸ್ ಮಾಡ್ಕೊಡ್ತಾನೆ, ಮಾಡಲೇಬೇಕು ಅವನು.
ಅಲ್ಲ ಸರ್, ಮಾಡಿದ್ದಾರೆ ಸರ್, ಮಾಡಿ ಬಾಜುದಾರಲ್ಲದವರಂತ ಅವನ ಅವನ್ನ ಯಾವನೊಬ್ಬನ ಕೂಡ್ಸಾನ ಸರ್, ರಾಜಕೀಯ ಪ್ರಭಾವಿ ವ್ಯಕ್ತಿನ.
ಏನು ನಡೆಯಲ್ಲ.
ಈಗ ನಾವು ಅಲ್ಲಿ ಹೋದ್ರೆ ಜಗಳ
ರೆವಿನ್ಯೂ ಒಂದು ನಿಮಿಷಪ್ಪ ಅಣ್ಣ, revenue records are not documents of title.
ಹ್ಞೂ
Ultimately ಕೋರ್ಟಲ್ಲಿ ನಿಂದು ನಿಮ್ಮ ಎದುರುಗಡೆ ಡಿಸ್ಪ್ಯೂಟ್ ಸಾಲ್ವ್ ಆದರೆ you are entitled automatic.
ಹಾಂ
ಕೋರ್ಟಲ್ಲಿ ಡಿಕ್ಲೇರ್ ಆದ ಮುಗಿದು ಅವ್ರು ಮಾಡಲೇಬೇಕು. ಕೋರ್ಟಲ್ಲಿ ಮುಗಿಸ್ಕೊಂಬ. ಎಷ್ಟು O S number?
O S number forty one sir.
Forty one of
Twenty three.
ಎಲ್ಲಿ ಪೆಂಡಿಂಗ್ ಇರೋದು?
In Nagamangala and Mandya. M M A eleven twenty three Mandya.
M A O S forty one of
Twenty three Nagamangala.
ಯಾರು ಹಾಕಿರೋದು ಇದು?
M S Hanumanthegowda.
Hanumanthegowda.
ಹಾಂ.
ಈ ಥರ ಇರ್ತಕ್ಕಂಥ ಖಾತೆ ಮಾಡ್ಕೊಂಡಿದ್ದಾರೆ.
A D L R Mandya government ಜಾಗ ಖಾತಾ ಮಾಡ್ಬಿಟ್ಟಿದ್ದಾರೆ.
ಗೌರ್ಮೆಂಟ್ ಜಾಗ ಸರ್, ಖಾತೆ ಮಾಡ್ಬಿಟ್ಟಿದ್ದಾರೆ ಸರ್.
ಎಸ್ ಸರ್, ಯಾರು? All right, none appears for the respondent.
Hello tahsildar, Srirangapatna tahsildar.
ಅದು ಸ್ಪಷ್ಟವಾಗಿ ಸುಳ್ಳು ದಾಖಲೆ ಅಂತ ಅವರೇ ಕೊಟ್ಟಿದ್ದಾರೆ ಸರ್ ಕಾಪಿ. ಅದು ರೆವಿನ್ಯೂ ಕಾಪಿ ಹಾಕಿದ್ರು
Court Shettipura ನಿಮಗೆ Court Shettipura.
Yamanahalli P D O.
ಖಾತಾ ಮಾಡ್ತೀರಾ?
A D L R.
ನಾನು ವೆರಿಫೈ ಮಾಡ್ತೀನಿ ಸರ್.
ವೆರಿಫೈ ಆಗಿ ಕೊಟ್ಟಿದೆ ಸರ್, ಇವ್ರು ಕೊಟ್ಟಿದ್ರು ಆಗಲೇ, ಅವ್ರ ಹಿಂಬರ ಕೊಟ್ಟಿದ್ದಾರೆ ಆಗಲೇ.
ಅಲ್ಲಿ it is the case of it is the case of the Ramalingegowda sir. ಒಂದ್ಸಲ ನಾವು ಹೇಳಿದ್ವಿ, ಮತ್ತೆ ಮಾತಾಡ್ಬಾರ್ದು.
ಆಯ್ತು ಆಯ್ತು sir.
It is case of the Ramalingegowda that survey number one seventy one. ಏ ಯಾವ ಊರಿದು?
Sir, Srirangapatna taluk Siddapura survey number sir.
Survey number one seventy one Siddapura, it's government government land.
Government road sir, ರಸ್ತೆ ರಸ್ತೆ ಸರ್, ಎಂ ಸಿ ರಸ್ತೆ,
ಏನಂತೆ?
ರಸ್ತೆ.
ಮದ್ರಾಸು ಕಣ್ಣನೂರು ರಸ್ತೆ ಹಿಂದೆ.
Meant reserve reserve for road. The same is khata was made in favour of ಯಾರ ಹೆಸರು ಮಾಡಿದ್ದಾರೆ?
ಅದು ಮಂಜುನಾಥೇಶ್ವರ ಅಂದ್ಬಿಟ್ಟು ಹಿಂದೆ ಮಾಡಿದ್ರು. ಅದು ಈಗ Manjunatheshwara ಇದೆ sir.
ಇವಾಗ ಯಾರ ಹೆಸರು ಮಾಡಿದ್ದಾರೆ sir? In favour of one Manjunath without there being any grant or any record of rights. Register the case.
Sir, ಎಪ್ಪತ್ತೇಳನೇ ಸರ್ವೆ ಹೊಸ ಸರ್ವೆ ನಂಬರ್ ಎಪ್ಪತ್ತೇಳನೇ ಸರ್ವೆ ಆರ್ ಆರ್ ವೈ ಮತ್ತು ಅನುಭವ ಆರ್ ಟಿ ಸಿ ಅಂತೆ, ಅದರಂತೆ ನಾವು ಫೈಲ್ ಹಾಕಿವಿ ಸರ್. ಎಪ್ಪತ್ತೇಳನೇ ಸರ್ವೆ ಎಪ್ಪತ್ತೇಳು ಸರ್ವೆ ನಂಬರ್ ಹೊಸದಾಗೈತೆ ಸರ್. ಎಮ್ ಆರ್ ನಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೆರಡು ಹೊಸ ಸರ್ವೆ ನಂಬರ್ ಆಗೈತೆ.
ಹ್ಮ್
ಅದೇ ಇದರಲ್ಲಿ ಆರ್ ಆರ್ ವೈ ಮತ್ತು
ಸರ್, ಇವರು.
ನೋಡ್ಬಿಟ್ಟು ಹೇಳಿ.
ಅನುಭವ R T C.
Register the case. Office director register the case. Get the comments.
Mahadevegowda.
ಇವ್ದು ಏನಿದೆ?
ತಹಶೀಲ್ದಾರ್. ಹಾ ಹೇಳಿ ಮಹೇಶ್. ನೀವೇನಾ? ಮಹೇಶ್ ಹೇಳಿ, ಅಲ್ಲಿಂದಾನೆ ಮೈಕ್ ಕೊಡ್ತಾರೆ.
ಅಲ್ಲೇ ಕೂತ್ಕೊಂಡು ಹೇಳ್ರಿ.
ಹಲೋ
ಆರ್ ಟಿ ಸಿಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ರದ್ದುಪಡಿಸಬೇಕಾಗಿ. ಏನ್ರಿ ಪ್ರಾಬ್ಲಮ್?
ಸರ್, ಅದು ನಮ್ಮ ಪ್ರಾಪರ್ಟಿ ನಮ್ಮ ತಂದೆಯವ್ರದ್ದು ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ಅಲಿಲೇಷನ್ ಆಗಿತ್ತು ಸರ್. ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ವಿಭಾಗ ಮಾಡ್ಕೊಂಡು ಪಂಚಾಯತಿಲಿ ಖಾತೆ ಒತ್ತುವರಿ ಮಾಡ್ಕೊಂಡು ಡಿಮ್ಯಾಂಡ್ ಕಾಪಿ ಎಲ್ಲ ಕೊಂಡೈತೆ. ಅದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಡಿಮ್ಯಾಂಡ್ ಕಾಪಿ ಕೊಡಿಸಿದ್ದಾರೆ ಸರ್. ಇದು ಆರ್ ಟಿ ಸಿ ಇಂಡೀಕರಣ ಮಾಡಿಬಿಟ್ಟಿದ್ದಾರೆ ಸರ್, ಎಮ್ ಆರ್ ಮಾಡಿ, ಹೊಸ ಎಮ್ ಆರ್ ಮಾಡಿ.
ಹಾಂ
ಅದು ಪಂಚಾಯತಿಲಿ ಈ ಸೊತ್ತಾಗಿ ಎಲ್ಲ ಆಗೈತೆ ಸರ್. ಅದು ಅದನ್ನ ಅದನ್ನು ಕೇಳೋಕೆ ಹೋದರೆ ಕಾಪಿನ ಪಂಚಾಯತಿ ಇದು ತಾಲೂಕು ಆಫೀಸಲ್ಲಿ ಕೊಡ್ತಾ ಇಲ್ಲ ಸರ್ ನನಗೆ, ಯಾವ ರೀತಿ ಇಂಡೀಕರಣ ಮಾಡಿದ್ದೀರಿ ಅಂತ.
ಹಾಂ
ಮತ್ತು ನಮ್ಮ ತಂದೆ ಎರಡು ಸಾವಿರದ ಹದಿನೇಳರಲ್ಲಿ ಸತ್ತೋಗಿದ್ದಾರೆ. ನಮ್ಮ ತಾಯಿ ಹೆಸರಿಗೆ ಈ ಸೊತ್ತಾಗೈತೆ ಪಂಚಾಯತಿನಲ್ಲಿ, ಲೆವೆನ್ ಎ ಬಂದೈತೆ. ಇವ್ರದ್ದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸತ್ತೋಗಿರೋರ ಹೆಸರಿಗೆ ಆರ್ ಟಿ ಸಿ ಇಂಡೀಕರಣ ಮಾಡಿದ್ದಾರೆ ಸರ್.
ತಮ್ಮಯ್ಯ ಯಾರು?
ತಮ್ಮಯ್ಯನವರು ಅವರು ನಮ್ಮ ತಂದೆಯ ತಮ್ಮ ಸರ್, ಅವ್ರು ಬದುಕಿದ್ದಾರೆ.
ಅವರೇ ಕೇಸ್ ಹಾಕಿದಾರಲ್ಲ.
ಹೌದು ಸರ್, ಅವರು ಕೇಸ್ ಹಾಕಿದ್ದಾರೆ. ಮತ್ತು ಆರ್ ಟಿ ಸಿನ ಇಂಡೀಕರಣ ಮಾಡಿಸಿದ್ದಾರೆ ಸರ್.
ಹೌದಪ್ಪ, ಅವ್ರು ಏನೋ ಕೇಸ್ ಹಾಕಿದಾರೆ ತಮ್ಮಯ್ಯ?
ಸರ್, ನಮಗೆ ಆ ಕಡೆ ಈ ಕಡೆ ಒತ್ತುವರಿ ಅಂತೇಳಿ ಹಾಕ್ಬಿಟ್ಟು.
ಅವರೇ ಓನರ್ ಅಂತ ಹಾಕಿದಾರ್ರಿ.
ಏನು ಸರ್?
ನಾನೇ ಓನರ್ ಅಂತ.
ನಾ
ಅವರೇ owner, B schedule property owner ಅವರೇ.
ಅದೇನೆ ಸರ್, ಅವ್ರ ಹೆಸರಲ್ಲಿ ಅಲಿಲೇಷನ್
Absolute owner in schedule property.
ಅಲಿಲೇಷನ್ ಅವ್ರ ಹೆಸರಲ್ಲಿ ಇಲ್ಲ ಸರ್. ಅದು
ಕೋರ್ಟಲ್ಲಿ ಕೇಸ್ ಇದೆಯಲ್ಲಪ್ಪ, ಆ ಕೇಸ್ ಡಿಕ್ಲೇಷನ್ ನಿಮ್ಮ ಪಾರ್ಟಿ ಇದೆಯಾ ಇಲ್ವಾ ಅಲ್ಲಿ?
ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ ಸರ್. ಪಾರ್ಟಿ ಆಯ್ತು ಸರ್. ನಮ್ಮ ತಾಯಿ ಎರಡು ಸಾವಿರದ ಕಮಲಮ್ಮ ಸತ್ತಾಗಿದ್ದಾರೆ ಸರ್, ಒಂದು ವರ್ಷ ಆಯಿತು.
ಕಮಲಮ್ಮ,
ಅವ್ರೇನು ಪಾರ್ಟಿ ಪಾರ್ಟಿ ಮಾಡ್ತಾ ಇಲ್ಲ.
ಸುಮಿತ್ರಾ ಸುಮಿತ್ರಾ ಹಾ, ನಿನಗೇನು ಹಕ್ಕಿದೆ ಇದರಲ್ಲಿ?
ಸುಮಿತ್ರ ಅವರು ಇದ್ದಾರೆ ಸರ್. ಏನು ಸರ್?
ನಿನಗೇನು ಹಕ್ಕು?
ಅಂದರೆ ಸರ್, ನಾನು ಅವ್ರ ಮಗ ಸರ್.
ನಿಮ್ಮನ್ನು ಪಾರ್ಟಿ ಮಾಡಿಲ್ವಲ್ಲ?
ನಮ್ಮ ನಮ್ಮ ಕಮಲಮ್ಮ ಮಾಡಿದ್ದಾರೆ ಸರ್, ನಾನೇ ಅವ್ರ ಮಗ ಸರ್. ಈ ಕಮಲಮ್ಮ ಸತ್ತಾಗಿದ್ದಾರೆ ಸರ್ ಅವರು.
ಎಲ್ಲ ತಂದು ನೀನು ಎಷ್ಟು ಜನ ಮಕ್ಕಳು?
ಏನು ಸರ್? ನಾವು ಒಬ್ಬನೇ, ನನ್ನ ಮಹೇಶ ಒಬ್ಬನೇ ಸರ್.
ನಿಮ್ಮನ್ನು ಮಾಡಕ್ ಪಾರ್ಟಿ ಮಾಡಿಲ್ವಲ್ಲ? ಒಂದು ಅಪ್ಲಿಕೇಶನ್ ಹಾಕಿ ಹೋಗಿ.
ಇನ್ನೂ ಇನ್ನೂ ಹಾಕಿಲ್ಲ ಸರ್.
ಅಮ್ಮ ಸತ್ತೋಗಿದ್ದಾಳೆ, ನನ್ನ ಪಾರ್ಟಿ ಮಾಡ್ಬೇಕು ಅಂತ ಅರ್ಜಿ ಹಾಕು.
ಹೌದು ಸರ್. ಅರ್ಜಿ ಹಾಕಿದ್ರು ಅವ್ರು ಬಂದು ಇದು ಮಾಡಿಲ್ಲ ಸರ್, ಅವ್ರು ನೋಟಿಸ್ ಕಳಿಸಿದ್ದಾರೆ.
ಈ ಸರ್ವೆ ನಂಬರ್ ಯಾವ್ದ್ರಿ?
ಐನೂರ ಇಪ್ಪತ್ತೆಂಟು ನಾಲ್ಕು ಬಿ ಸರ್, ಕಿರ್ಗಾಲಲ್ಲೇ, ಮಳವಳ್ಳಿ ತಾಲೂಕು.
ಇಲ್ಲಿ ಬೇರೆ ಯಾವುದೋ ಇದೆಯಪ್ಪ ಇಲ್ಲಿ.
ನಂದು ಅದಲ್ಲ ಸರ್, ನನ್ನ ಮಹೇಶ್ ಅಂತ.
ನೀನ್ ಇನ್ಯಾರು ಓನರು?
ನನ್ನದು ಇಲ್ಲ ಸರ್, ನಮ್ಮ ತನ್ ನಮ್ಮ ತಾಯಿ ಸರ್.
ಅವ್ರ ತಾಯಿ ಸತ್ತಮ್ಮ ಎಲ್ಲಾರು ಅಪ್ಲಿಕೇಶನ್ ಹಾಕ್ಬೇಕಲ್ಲ ಕೋರ್ಟಲ್ಲಿ.
ಹೌದು ಸರ್.
ಅದು ನಂಬರ್ಗಳು ಯಾವ್ದು? ಸರ್ವೆ ನಂಬರ್ ಯಾವುದು?
ಐನೂರ ಇಪ್ಪತ್ತೆಂಟು ನಾಲ್ಕು ಬಿ ಸರ್.
ಇಲ್ಲಿ ಕೇಸ್ ಹಾಕಿರೋದು ಯಾವುದು ಬೇರೆ? ಕೇಸ್ ಹಾಕಿದ್ದ ಬೇರೆ ನಂಬರ್, ಅದೇ ಸೇಮ್ ನಂಬರ?
ಅದೇ ನಂಬರ್ ಸರ್.
ಸರ್ವೆ ನಂಬರ್ ಹಾಕಿಲ್ಲ, ಬರೀ ಖಾತಾ ನಂಬರ್ ಹಾಕಿದ್ದಾರೆ.
ಬಟ್ ಅಲ್ಲಿ ಫುಲ್ ದಾಖಲಾತಿ ಕೊಟ್ಟಿದ್ದೀನಿ ಸರ್ ಅದರಲ್ಲಿ.
ಏ ಮಹೇಶ, ಐನೂರ ಇಪ್ಪತ್ತೆಂಟು ಟೋಟ್ಲು ಫೋರ್ ಬಿ ಟೋಟ್ಲ್ ಇಪ್ಪತ್ತೊಂದು ಗುಂಟೆ.
ನಾಲ್ಕು ಹೌದು ಸರ್.
ಅದರಲ್ಲಿ ಕೇಸ್ ಪೆಂಡಿಂಗ್ ಇದೆ ಇವಾಗ.
ಹೌದು ಸರ್.
ಕೇಸ್ ಪೆಂಡಿಂಗ್ ಇದೆ, ನಾವೆಂತ ಮಾಡ್ಬೇಕು? ಅಲ್ಲಿ ಕೋರ್ಟಲ್ಲಿ ನಡ್ಸ್ಕೋಬೇಕು ನೀನು.
ಅವ್ರು ಲೋಕಾಯುಕ್ತಕ್ಕೂ ಹಾಕಿದ್ದಾರೆ ಸರ್, ನಿಮ್ಮ ನಿಮ್ಮ ಲೋಕಾಯುಕ್ತಕ್ಕೂ ಹಾಕಿದ್ದಾರೆ ಸರ್.
ಯಾರು ಬರಲಿ, ಕೋರ್ಟ್ ಬಂದು ಚೆಕ್ ಮಾಡ್ತೀವಿ.
ಅವ್ರ ತಮ್ಮಯ್ಯ ಅನ್ನೋರು ಸರ್.
ಅವ್ರು ಇಲ್ಲಿ ಕೇಸ್ ಹಾಕ್ಬಿಟ್ಟು ಲೋಕಾಯುಕ್ತ ಎರಡು ಕಡೆ ಮಾಡಕ್ ಬರಲ್ಲ.
ಹೌದು ಸರ್.
ಕೇಸ್ ನಂಬರ್ ಬಂದ್ಯಾ?
ಏನು ಸರ್? ಅದನ್ನೇ ಅದನ್ನೇ ಹಾಕಿದ್ದೀನಿ ಸರ್, ಫೈಲ್ನೂ ಹಾಕಿದ್ದೀನಿ, ಫೈಲೆಲ್ಲ ಐತೆ ಸರ್.
ಕೇಸ್ ನಂಬರ್
ಇಲ್ದೇ ನಿರ್ಮಾಣ ಮಾಡಿದ್ದಾರೆ ಏರಿಯಾನ. ಇಪ್ಪತ್ತೈದು ವರ್ಷದಿಂದ ಯು ಜಿ ಡಿ ಇಲ್ಲ.
ಮೂಲ ಸೌಕರ್ಯ ಕೊಟ್ಟಿಲ್ಲ
ಸರ್. ಅದು ಟೂ ತೌಸಂಡ್ ಫೋರ್ಟೀನಲ್ಲಿ ಇದಕ್ಕೆ ಹೋಗಿದೆ ಸರ್, ಸಿ ಬಿ I ಎನ್ಕ್ವೈರಿಗೆ. ಅದಾದ ನಂತರ
ರೇ. ಸಿ ಬಿ I enquiry ಮಾಡಕ್ ಊಟ ಮಾಡಲ್ವಾ ನೀವು?
ಸರ್ ಅದೇ
ಸಿ ಬಿ I enquiry ಆಗಲಿ about the mistake committed by MUDA. ಅಲ್ಲಿವರೆಗೂ ಜನ ಬದುಕೋದು ಬೇಡವಾ? ನೀರು ಕುಡಿಯೋಕೆ ಕರೆಂಟ್ ಎಲ್ಲ ಕೊಡೋದು ಬೇಡವಾ?
ಸರ್ ಈಗ ಅರ್ಧ ಆಗಿದೆ ಸರ್. ಅದು K U W S K U W S S B ಕೊಟ್ಟಿದ್ದಾರೆ ಸರ್.
ಎಲ್ಲ ಮಾಡಿ ಎಷ್ಟು ಸಲ ಮಾಡ್ತೀರಾ?
ಈಗ ಎಂಟೂವರೆ ಕೋಟಿ ಡೆಪಾಸಿಟ್ ಮಾಡಿ ನಾವು ಸರ್
ನೀವು ನಿನ್ನೆಯಿಂದ ನೋಡ್ತಾ ಇದ್ದೀನಿ ಮೇಡಮ್, ಮಾತಾ C B I C B I ಊಟ ಮಾಡಬಾರ್ದು ಹೇಳ್ತೀವಿ ನಿಮಗೆ.
ಹ್ಞೂ
C B I enquiry against about irregularity mistake committed by your depart MUDA, not the providing basic facilities. ಎಲ್ಲಾದ್ರೂ ಮೂಡದ ಸಿ ಬಿ ಐ ಅವರು ಬೇಸಿಕ್ ಫೆಸಿಲಿಟಿ ಕೊಡಬಾರ್ದು ಅಂತ ಹೇಳಿದಾರ? ಕುಡಿಯೋಕೆ ನೀರು, ಕರೆಂಟ್ ಏನು ಕೊಡಬಾರ್ದು ಅಂತ ಹೇಳಿದಾರ?
ಸರ್ ಅದು ಕಂದಾಯ ಮತ್ತು ಖಾತಾದ ಯಾವುದನ್ನು ಏನು ಮಾಡಬಾರ್ದು ಅಂತ ಹೇಳಿದ್ದಾರೆ ಸರ್ ಸರ್ಕಾರದಿಂದ.
ನೀವು ಕೊಡಬೇಡಿ, ಬೇಸಿಕ್ ಕೊಡಿ.
ಈಗ ಇನ್ನು ಉಳಿದಿರೋ ಅಮೌಂಟು ನಮ್ಮ ಹತ್ರ ಎಂಟೂವರೆ ಕೋಟಿ ಇದೆ ಸರ್.
ಮಳವಳ್ಳಿ ತಹಸೀಲ್ದಾರ್.
ಮೇಡಮ್, ನಿಮ್ಮ ಮೂಲ ಸೌಕರ್ಯ ಕೊಡೋಕ್ಕಾಗುತ್ತೆ ಇಲ್ಲ ಅಷ್ಟೇ ಹೇಳಿ.
ಸರ್ ಕೊಡ್ತಾ ಇದ್ದೀವಿ sir, ಈಗ ಅರ್ಧ ಆಗಿದೆ ಕೇಸು, ಇನ್ನು ಅರ್ಧ ಮಾಡಿ
I register case. ಏನು ಕೊಡಬಾರ್ದು ಅಂತ ಸ್ಟೇ ಇದೆ ಯಾವ್ದೋ ಕೋರ್ಟಲ್ಲಿ?
ಸರ್. ಹೌದು ಸರ್, ಅದು ಇಲ್ಲ ಸರ್, ನೀರು ಕೊಡಬೇಡಿ ಅಂತಲ್ಲ ಸರ್,
ಏ
ಮೂಲ ಸೌಕರ್ಯ ಕೊಡಬೇಡಿ ಅಂತ ಇದೆಯಾ?
ಕೊಡ್ತಾ ಕೊಡ್ತಾ ಇದ್ದೀವಿ ಸರ್. ಈಗ ಕಾವೇರಿ ನೀರು ತಗೊಳ್ತಾ ಇದ್ದಾರೆ, ಮತ್ತು ಬೋರ್ವೆಲ್ಲಿಂದನೂ ಕೊಡ್ತಾ ಇದ್ದೀವಿ ಸರ್.
ಇವಾಗ ಕೊಡಿ ಅವ್ರಿಗೆ. ಎಷ್ಟು ದಿನದಲ್ಲಿ ಕೊಡ್ತೀರಾ?
ನೀರು ಕೊಡ್ತಾ ಇದ್ದೀವಿ ಸರ್ ಈಗ.
ಸರ್ ಇಲ್ಲ ಸರ್, ಇಲ್ಲಿ ಮೂಡದವರು ಸರ್ ನಮ್ಮ ನಮ್ಮ ಏರಿಯಾಕ್ಕೆ ಇಪ್ಪತ್ತೈದು, ಈಗ ಊರಿನವರು ಐದನೇವರು ಸರ್ ಕಮಿಷನರ್ ಆಗಿ ಬಂದಿರೋದು. ಆಗ್ಲಿಂದ ಬರೀ ಭರವಸೆನೇ ಸರ್, ಇಪ್ಪತ್ತೈದು ವರ್ಷ ಭರವಸೆನೇ ಸರ್.
ನೀವೇನಾಗಿದ್ದೀರಿ?
ಈಗ ಒಡ್ಡಾಡೋಕ್ಕೆ ಆಗಲ್ಲ ಸರ್.
ಸ್ವಲ್ಪ ನೀವೇನಾಗಿದ್ದೀರಿ ಹೇಳಿ.
ಹೌದು ಸರ್. ಸರ್ ನಾ ಕಾರ್ಯದರ್ಶಿ ಆಗಿದ್ದೀನಿ ಸರ್ ಅಲ್ಲಿ.
ಏನ್ ಕಾರ್ಯದರ್ಶಿ ನೀವು? ಅಲ್ಲಿ ಮೂಲ ಸೌಕರ್ಯ ಏನು ಅಂತ ಹೇಳ್ಬೇಕಲ್ಲ.
ಈಗ ಸರ್ ಕುಡಿಯೋ ನೀರಿಲ್ಲ ಸರ್, ಒಳಚರಂಡಿ ವ್ಯವಸ್ಥೆ ಇಲ್ಲ, ಒಡ್ಡಾಡೋಕ್ಕೆ ಜಾಗ ಇಲ್ಲ ಸರ್. ಒಂದು ಡಾಂಬರೀಕರಣನೇ ಆಗಿಲ್ಲ ಏರಿಯಾದಲ್ಲಿ, ಒಡ್ಡಾಡೋಕ್ಕೆ ಆಗಲ್ಲ ಸರ್ ಜಾಗ ಯಾರುವೆ, ಯಾವುದೇ ಯಾವುದೇ ಸೌಲಭ್ಯನೂ ಇಲ್ಲ ಸರ್.
ಬೀದಿ ದೀಪ ಇಲ್ಲ.
ಸರ್ ಈಗ ಅರ್ಧ ಕೆಲಸ ಮಾಡಿಸಿದ್ದೀವಿ ಸರ್, ಅದು ಕೆ ಡಬ್ಲ್ಯೂ
ಅಮ್ಮ, register case. So and so madam is present six time case register ಮಾಡ್ತಾ ಇದ್ದೀನಿ, ರಿಪೋರ್ಟ್ ಕೊಡಿ, ಕಾಪಿ ಕೊಡ್ರಿ ಅವ್ರಿಗೆ.
ಹೌದು ಸರ್.
ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮಾಡಿ, ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮಾಡಿ. Who is your administrative officer? ಯಾರೂ ಇಲ್ಲ ನೀವು ಬಿಟ್ರೆ.
ಇಲ್ಲ ಸರ್, ಪಕ್ಕದ ಪಕ್ಕದ ಮನೇಲಿ ಸರ್.
ಇವ್ರಿಗೇನು ತೊಂದರೆ?
ಅದೇ ಗರಿ ಬೀಳುತ್ತೆ ಅಂತ ಅಂತೇಳಿ ಕಂಪ್ಲೇಂಟ್ ಮಾಡಿದ್ರು ಸರ್.
ನಿಮ್ಮ ಗರೀಬ ಮನೆ ಮೇಲೆ ಬೀಳುತ್ತಾ?
ತೆಂಗಿನ ಮರ ತೆಗ್ಸಿಲ್ಲ ಸರ್, ಅದು ತೆಗ್ಸೋಕ್ಕೆ ಅವಕಾಶ ಮಾಡಿಕೊಡಿ ಸರ್. ಇವ್ರು ಹೇಳಿ
ಆಯ್ತು ಸರ್. ಅದು ಇವ್ರು ಕೊಟ್ಟಿರೋ ಕಂಪ್ಲೇಂಟು ರಿಮೂವ್ ಮಾಡಿಸಿದ್ದೀವಿ ಸರ್. ಈಗ ಇನ್ನೊಂದು ಇದೆ ಅಂತೆ ಸರ್, ನೋಡ್ತೀನಿ
ಇಲ್ಲ ಇಲ್ಲ ಸರ್, ನಾನು ಕೊಟ್ಟಿರೋದು ಹಿಂದೆ ಹಿಂಭಾಗದ್ದು, ಅವ್ರು ಸರಿಯಾಗಿ ಅಬ್ಸರ್ವ್ ಮಾಡಿಲ್ಲ. ಅದು ನೋಡಿ ಸರ್, ನಾನು ಅಪ್ಲಿಕೇ
ನೀವು ಮುಂದೆ ತೆ- ಹಿಂದೆ ಕೊಟ್ಟರೆ ಮುಂದೆ ತೆಗೆದುಬಿಟ್ಟಿದ್ದೀರ.
ಇಲ್ಲ ಸರ್, ಅದು ಮೊದಲೇ.
ಅದು ಹಿಂದೆ ಲೋಕಾಯುಕ್ತ ಕೊಟ್ಟಾಗ ಸಡನ್ನಾಗಿ ಬಂದು ತೆಗ್ಸಿದ್ರು ಸರ್. ಇವ್ರು ಇರಲಿಲ್ಲ ಸರ್, ಹಿಂದೆ ಇದ್ದವರು. ಇವ್ರು ಹೊಸದಾಗಿ ಬಂದಿದ್ದಾರೆ ಸರ್, ಪಾಪ ಇವರಿಗೆ ಗೊತ್ತಿಲ್ಲ ಅದು.
ಇವಾಗ ಅವ್ರು ಮಾಡ್ತಾರೆ.
ಸರಿ ಸರ್, ಆಯ್ತು.
ಇವತ್ತು ಯಾವ ಎಷ್ಟು ದೂರ ಆಗತ್ತೆ ಅದು?
ಅಲ್ಲೇ ಒಂದೇ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಸರ್. ಅರ್ಧ ಕಿಲೋಮೀಟ್ರ್ ಆಗುತ್ತೆ ಸರ್.
ಹೋಗಿ ಬನ್ನಿ ಮಧ್ಯಾಹ್ನ ಬಂದು ಇವತ್ತು ಕಂಪ್ಲೇಂಟ್ ಮಾಡಿ.
ಸರಿ ಸರ್. ಸರಿ ಸರ್. Okay sir.
ಇವತ್ತು ಬರ್ತಾರೆ ಯಜಮಾನ್ರೆ, ಅಲ್ಲಿ ಬರ್ತಾರೆ. ಅಕ್ಕಪಕ್ಕ ಮನೆಯವ್ರಿಗೆ ಹೇಳಿ ಅದೇನು ಗರಿಗಳು ತೆಗ್ಸಿ.
ರಾಜು.
ಯಜಮಾನ್ಸ್ ಎಲ್ಲ ಇದ್ರೆ ಅದು ದಿನ ತಲೆ ಮೇಲೆ ಡೇಂಜರಸ್, ಹೇಳಕ್ಕಾಗಲ್ಲ. ಅದು ಸೈಡ್ಗಿದ್ರೆ ಸೈಡ್ ಬೀಳುತ್ತೆ. ಆ ಗರಿ ಗಿರಿ ಕಟ್ ಮಾಡಿಸಿ. ತೆಂಗಿನ ಮರ ಕಟ್ ಮಾಡೋಕ್ಕಾಗಲ್ಲ. ಮರ ಬೆಳೆಸೋದು ಭಾಳ ಕಷ್ಟ, ತೆಗೆಯೋದು ಈಜಿ ಯಜಮಾನ್ರೆ. ನಿಮ್ಮ ತಲೆ ಮೇಲೆ ಬೀಳುತ್ತೆ, ತೆಗಿಸ್ತೀವಿ. ಪಂಚಾಯತಿ ಆಕ್ಟಲ್ಲಿ ನಿಮಗೆ ತೊಂದರೆ ಆಗಿ ತೆಗಿಸ್ಬೇಕು, ಚೆಕ್ ಮಾಡ್ತಾರೆ ಅವರು. ಚೆಕ್ ಮಾಡಿ ಮಧ್ಯಾಹ್ನ ಬಂದು ಹೇಳ್ರಿ. ಪಾಸ್ವರ್ಡ್ ಅದು ಕರಿ, ಪಾಸ್ವರ್ಡ್ ಬರೋದು. ತೆಂಗಿನ ಮರ ಬರ್ಕೊ, ತೆಂಗಿನ ಮರ ಬರ್ದಿಟ್ಕೊಬೇಕು.
ರಾಜು.
ತೆಗಿಸ್ತಾರೆ. ಆ ಗರಿ ಮಾತ್ರ ತೆಗಿಸ್ತಾರೆ, ನಿಮ್ಮ ಮರನ ಕಡಿ ಅಂದ್ರೆ ಆಗಲ್ಲ. ಅವ್ರು ನಿಮ್ಮ ಪರ್ಮಿಷನ್ ತಗೋಬೇಕು ಅವ್ರ ಕಡೆ.
ರಾಜು.
ನಿಮ್ಮ ಜಾಗದಲ್ಲಿದೆಯಾ ಮರ, ಅವ್ರ ಜಾಗದಲ್ಲಿದೆಯಾ? ಅಕ್ಕಪಕ್ಕ ಯಜಮಾನ್ರೆ ಅಡ್ಜಸ್ಟ್ ಮಾಡ್ಕೋಬೇಕು. ತೆಂಗಿನಕಾಯಿ ತಲೆ ಮೇಲೆ ಬೀಳ್ತಾ ಇದ್ರೆ ಸಾಕು ನೋಡ್ರಿ.